ಈ ಸಾರಿ ಮಾತ್ರ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ನಮಗೆ ಒಳ್ಳೆಯ ಒಂದು ಅವಕಾಶ ಸಿಕ್ಕಿದಾಗಿದೆ. ಈಗ ಈಗಿನ ಪರಿಸ್ಥಿತಿಯಲ್ಲಿ ಮತದಾರರು ಅವರ ವೋಟ್ ಮಾಡೋಕೆ ಬಂದಾಗ ಅವರು ನಾವು ಕೇಳಿದಾಗ ಅವರು ಒಳ್ಳೆಯ ಸ್ಪಂದನೆ ಕೊಡ್ತಾಯಿದ್ದಾರೆ. ಆ ಒಂದು ಇದರಲ್ಲಿ ನಾವು ಜಯಶೀಲರಾಗ್ಬೋದು ಅಂತ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಎಲ್ಲಿಯೂ ಸಹ ಯಾವುದೇ ಒಂದು ಬಿ ಜೆ ಪಿಯವರಾಗಲಿ, ಕಾಂಗ್ರೆಸ್ಸವರಾಗಲಿ, ಯಾರೇ ಆಗಲಿ, ಜೆ ಡಿ ಎಸ್ ಅವರಾಗಲಿ, ಯಾರೂ ಒಂದು ಶಾಂತಿಯುತವಾಗಿ ಮತದಾನ ನಡೀತದೆ. ಯಾರು ಗಲಾಟೆಯನ್ನು ಮಾಡ್ತಾಯಿಲ್ಲ, ತುಂಬ ಚೆನ್ನಾಗಿ ನಡೀತದೆ. ಆ ಒಂದು ಇದರಲ್ಲಿ ನಮಗೆ ಏನಂತಂದರೆ ನಮಗೆ ತುಂಬ ಸಂತೋಷ ಆಗ್ತದೆ. ಯಾವ ರೀತಿ ಯಾವ ಸಾರಿನೂ ಈ ರೀತಿ ನಡೆದಿಲ್ಲ. ನನ್ನ ಜೀವಮಾನದಲ್ಲಿ ಸುಮಾರು ಚುನಾವಣೆ ನೋಡಿದ್ದೀನಿ, ಆದರೆ ಯಾವ ಚುನಾವಣೆಯೂ ಈ ರೀತಿ ನಡೀಲ್ಲ, ಈ ರೀತಿ ಶಾಂತಿಯುತವಾಗಿ ನಡೀತದೆ. ಈ ಸಾರಿ ನಾವು ಜಯಶೀಲರಾಗ್ತೀವಂತ ನಮ್ಮ ಮನಸ್ಪೂರ್ವಕವಾಗಿ ತಮ್ಮಲ್ಲಿ ಹೇಳೋದಕ್ಕೆ ಬಯಸ್ತೀನಿ ಸರ್.